ಇದು ಇದು ಮುಕ್ತವಾಗಿ ಶಾಸಕರನ್ನ ನೀವೆಲ್ಲೂ ಹುಡುಕೊಂಡು ಹೋಗ್ಬೇಕಾಗಿಲ್ಲ, ಅಧಿಕಾರಿಗಳನ್ನ ಎಲ್ಲೂ ಹುಡುಕೊಂಡು ಹೋಗ್ಬೇಕಾಗಿಲ್ಲ. ಆ ನಿಟ್ಟಿನಲ್ಲಿ ಇದೊಂದು ಮನೆ ಬಾಗಿಲಿಗೆ ಮನೆ ಮಗ ಅಂತಕ್ಕಂಥ ಕಾರ್ಯಕ್ರಮದಡಿನಲ್ಲಿ ನಿಮ್ ಗ್ರಾಮದ ಪಂಚಾಯತಿನಲ್ಲಿ ಎಲ್ಲ ಹಳ್ಳಿಗೂ ಹೋಗಿ ಕೊನೆಗೆ ಗ್ರಾಮ ಪಂಚಾಯತಿ ಹೆಡ್ ಕ್ವಾರ್ಟರ್ಸ್ ಅಲ್ಲಿ ನಾವೆಲ್ಲರೂ ಕೂಡ ಕೂತಿದ್ದೇವೆ. ಇಲ್ಲಿ ಸಾಕಷ್ಟು ಪಂಚಾಯತಿ, ದೊಡ್ಡ ಪಂಚಾಯತಿ ಇದು, ಇಪ್ಪತ್ತೊಂದು ಜನ ಸದಸ್ಯರಿರ್ತಕ್ಕಂಥ ಪಂಚಾಯತಿ. ಈ ಪಂಚಾಯತಿನಲ್ಲಿ ಏನೇ ಸಮಸ್ಯೆ ಇದ್ರು ಕೂಡ ಅದೆಲ್ಲದನ್ನು ಕೂಡ ಆಲಿಸಿ. ಇದು ಗಡಿ ಭಾಗ, ನಮ್ಮ ಜಿಲ್ಲೆಯ ಕೊನೆಯ ಭಾಗ ಆಗಿರೋದ್ರಿಂದ ಇದಕ್ಕೆ ಹೆಚ್ಚಿನ ಮಹತ್ವ ಕೊಡಬೇಕು. ಇಲ್ಲಾಗ್ಲೇ ಈಗಾಗಲೇ ರಸ್ತೆ ಎಲ್ಲದನ್ನು ಕೂಡ ಮಾಡಿಸಾಗಿದೆ. ಇಲ್ಲಿ ಒಳಗಡೆ ಗ್ರಾಮದ ಹೆಬ್ಬಾಗಲ ಒಳಗಡೆಯಿಂದ ಕೆಳಗಡೆ ದೇವಸ್ಥಾನದವರೆಗೂ ರಸ್ತೆ ಆಗ್ಬೇಕು ಅಂತ ಹೇಳಿದ್ರೆ ಖಂಡಿತ ಅದನ್ನ ಮಾಡಿಸ್ಕೊಡುವಂತ ಜವಾಬ್ದಾರಿ ನಮ್ದು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಒಂದು ಮಾಸ್ಟ್ರು ಹೇಳ್ತಾ ದೇವಸ್ಥಾನ ಕರಿಯಮ್ಮನ ದೇವಸ್ಥಾನಕ್ಕೆ ನಾಲ್ಕೂವರೆ ಕೋಟಿ ಹಾಕಾಗಿದೆ, ಬೆ ನಾಲ್ಕು ಸಾರಿ ನಾಲ್ಕೂವರೆ ಲಕ್ಷನ ಅದನ್ನ ಶೀಗ ಇದು ಈಗಾಗಲೇ ಇದಕ್ಕೆ ಕೊಟ್ಟಿದ್ದೇವೆ. ಎಲ್ಲ ಅಡ್ಮಿನ್ ಅಪ್ರೂವಲ್ ಎಲ್ಲ ಆಗಿದೆ. ಯಾರು ಕೂಡ ಒಬ್ರು ಏಜೆನ್ಸಿ ಮುಖಾಂತರ ನೀವು ಹಣ ಬಿಡುಗಡೆ ಮಾಡಿಸ್ಕೋಬೇಕು. ಯಾರು ಕಾಂಟ್ರಾಕ್ಟ್ ಲೈಸೆನ್ಸ್ ಹೋಲ್ಡರ್ ಇರ್ತಾರೆ, ಅವರ ಅವ್ರ ಮುಖಾಂತರ ನೀವು ಹಣ ಬಿಡಿಸ್ ಬಿಡುಗಡೆ ಮಾಡಿಸ್ಕೋಬೇಕು. ನಾಳೆ ಬೇಕಿದ್ರೆ ನೀವು ಚಿಕ್ಕನಾಯಕನಲ್ಲಿ ಹೋದ್ರೆ ನಮ್ಮ ಪಿ ಅವರು ಅದನ್ನ ನಿಮಗೆ ದಾ ಮಾರ್ಗ ತೋರಿಸ್ತಾರೆ. ಈಗ ಜಿಲ್ಲಾ ಪಂಚಾಯತಿಗೆ ಹಣ ಹಾಕಿದ್ದಾರೆ ನಮ್ಮ ಎಮ್ ಎಲ್ ಎ ಗ್ರಾಂಟ್ ಎಲ್ಲ. ಮಾಸ್ಟ್ರೇ, ಎಮ್ ಎಲ್ ಎ ಗ್ರಾಂಟ್ನ ಜಿಲ್ಲಾ ಪಂಚಾಯತಿಗೆ ಹಾಕಿದ್ದಾರೆ. ಇದ್ದಾರೆ ಮೋಹನ್ ದೇವಸ್ಥಾನದ್ದು ನಾಲ್ಕೂವರೆ ಲಕ್ಷದ ಅದನ್ನ ಇವ್ರು ಯಾರು ಬಂದು ಇದನ್ನ ಮಾಡ್ಕೋತಾರೆ ಅವ್ರಿಗೆ ಇದನ್ನ ಚೆಕ್ ಕೊಡೋಂಥದ್ದನ್ನ ಮಾಡಿ. ಅದೇ ಜಯಣ್ಣರ್ ಇದ್ದಾರೆ, ಅದನ್ನ ಮಾಡ್ಕೊಳ್ಳಿ. ಒಂದು ಈಗ ದುಡ್ಡು ಆಗಿದೆ ಸರ್, ಅದು ಅದೇನ್ ತೊಂದರೆ ಇಲ್ಲ. ನಿಮ್ ಒಂದು ಕಾಲು ಕೋಟಿ ಬರೀ ದೇವಸ್ಥಾನಗಳಿಗೆ ಹಾಕಿದ್ದೀನಿ ನಾನು ಎಮ್ ಎಲ್ ಎ ಗ್ರಾಂಟ್ ಪೂರ. ಇವತ್ತು ಏನು ಈ ಕಾರ್ಯಕ್ರಮ ವಿನೂತನವಾಗಿ ಮನೆ ಬಾಗಿಲಿಗೆ ಮನೆ ಮಗ ಅಂತಕ್ಕಂಥ ಶೀರ್ಷಿಕೆಯಡಿನಲ್ಲಿ ಪ್ರತಿ ಗ್ರಾಮ ಪಂಚಾಯತಿಗೆ ಹೋಗಿ ಅಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನ ಆಲಿಸಿ ಅಲ್ಲಿ ಎಲ್ಲದನ್ನು ಕೂಡ ಕೇಳಲಿಕ್ಕೆ ಒಂದು ಅವಕಾಶವನ್ನ ಏನು ಕಲ್ಪಿಸ್ಕೊಂಡಿದ್ದೇವೆ. ಇದು ಎಲ್ಲ ನೀವು ಯಾರೇ ಎಮ್ ಎಲ್ ಎನೂ ಎಲ್ಲೂ ಹುಡ್ಕೊಂಡು ಹೋಗ್ಬೇಕಾಗಿಲ್ಲ, ಅಧಿಕಾರಿಗಳನ್ನೂ ಹುಡ್ಕೊಂಡು ಹೋಗ್ಬೇಕಾಗಿಲ್ಲ. ನೇರವಾಗಿ ನಿಮ್ಮ ಊರಿಗೆ ಬರುವಂತ ಕೆಲಸ ಎರಡು ತಿಂಗಳಿಗೆ ಒಂದ್ಸತಿ ಒಂದೊಂದು ಪಂಚಾಯತಿನಲ್ಲಿ ಎಲ್ಲ ಒಂದು ಆ ಹಳ್ಳಿಗಳಿಗೂ ಕೂಡ ಬರುವಂತ ಕೆಲಸವನ್ನ ಮಾಡ್ತಾ ಇದ್ದೀವಿ. ಈ ನಿಟ್ಟಿನಲ್ಲಿ ಇವತ್ತು ಈ ಕಾರ್ಯಕ್ರಮವನ್ನ ನಾವು ಪ್ರಾರಂಭ ಮಾಡಿದ್ದೇವೆ. ಹತ್ತು ವಾರಗಳಾಗಿದೆ. ಹತ್ತು ವಾರದಲ್ಲಿ ಒಂದು ರೌಂಡ್ಗೆ ಎಂಟು ಭಾಗಗಳನ್ನಾಗಿ ಮಾಡ್ಕೊಂಡಿದ್ದೇವೆ. ಆರು ಜಿಲ್ಲಾ ಪಂಚಾಯತಿ, ಆರು ಜಿಲ್ಲಾ ಪಂಚಾಯತಿಗಳಲ್ಲೂ ಕೂಡ ಒಂದೊಂದು ಪಂಚಾಯತಿನ ಆಯ್ಕೆ ಮಾಡಿಕೊಂಡು ಈಗಾಗಲೇ ಇದು ಎರಡನೇ ರೌಂಡ್ ನಿಮ್ಮ ಅಂದಿನಕೆರೆ ಹೋಬಳಿನಲ್ಲಿ ಎರಡನೇ ಬ ರೌಂಡ್ಗೆ ದೊಡ್ಡಎಣ್ಣೆಗೆರೆ ತಗೊಂಡಿದ್ದೇವೆ. ಇನ್ನು ಎರಡು ತಿಂಗಳೊಳಗೆ ಎರಡು ತಿಂಗಳಿಗೆ ಮತ್ತೆ ಮಲ್ಲಿಗೆರೆನೋ ಇಲ್ಲ ಚೌಳಕಟ್ಟೆ ಪಂಚಾಯತಿನೋ ಮತ್ಕಟ್ಟನೋ ಯಾವ್ದಾದ್ರು ಒಂದು ತಗೋತೇವೆ. ಹಂಗೆ ಬರೋ ಅಂಥ ಕೆಲಸ ಪ್ರತಿ ಎರಡು ತಿಂಗಳಿಗೆ ಒಂದ್ಸತಿ ನಿಮ್ಮ ಹೋಬಳಿನಲ್ಲಿ ಎಲ್ಲಾದ್ರೂ ಒಂದ್ ಕಡೆ ಸಿಗ್ತಾ ಇರ್ತೇವೆ. ಈ ಒಂದು ಅರ್ಜಿಗಳೇನಿದೆ, ನೀವೆಲ್ಲ ಕೊಟ್ಟಂತ ಅರ್ಜಿಗಳನ್ನ ನಾವೆಲ್ಲರೂ ಕೂಡ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಅದಕ್ಕೆ ಏನು ಕಾನೂನು ರೀತಿಯಲ್ಲಿ ನಿಮಗೆ ಕ್ರಮವನ್ನು ತಗೋಬೋದು ಅದೆಲ್ಲದನ್ನು ಕೂಡ ಮಾಡಿ ನಿಮಗೆ ಹಿಂಬರವನ್ನು ಕೂಡ ಕೊಡ್ತೇವೆ. ಖಂಡಿತ ಹಿಂಬರ ಕೊಡ್ತಕ್ಕಂಥದ್ದು ಬರೀ ಪರಿಹಾರ ಅಷ್ಟೇ ಇದು ಆ ರೀತಿಯಲ್ಲ, ಏನಾಗಿದೆ ಕಾನೂನು ರೀತಿಯಲ್ಲಿ, ಏನು ನಿಮಗೆ ತೊಡಕಿದೆ, ಯಾವ ರೀತಿ ಅದನ್ನು ನಿವಾರಣೆ ಮಾಡಿರ್ತೀವಿ ಮಾಡ್ಬೋದು ಎಲ್ಲದನ್ನು ಕೂಡ ನಿಮಗೆ ಸ್ಪಷ್ಟವಾಗಿ ಲಿಖಿತ ಮುಖಾಂತರ ಇಲ್ಲ ನಿಮಗೆ ಕ ಫೋನ್ ಮಾಡೋದ್ರ ಮುಖಾಂತರ ಕೊಡುವಂಥ ಕೆಲಸ ಮಾಡ್ತೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ಇದು ಒಂದು ನಾವು ಮೊದಲಿಂದ ಈ ಸಲ ನೀವೆಲ್ಲರೂ ಕೂಡ ಆಶೀರ್ವಾದದಿಂದ ಆಯ್ಕೆ ಮಾಡಿದ್ಮೇಲೆ ನಾವೆಲ್ಲ ಒಂದು ಎಪ್ಪತ್ಮೂರು ವಾರಗಳಿಂದ ಸತತವಾಗಿ ಚಿಕ್ಕನಾಯಕನಹಳ್ಳಿನಲ್ಲಿ ಜನಸ್ಪಂದನ ಕಾರ್ಯಕ್ರಮವನ್ನು ಮಾಡ್ಕೊಂಡ್ ಬಂದಿದ್ದೇವೆ. ನಂತರ ಅದಕ್ಕಿಂತ ಇನ್ನೂ ಹತ್ರ ಹೋಗ್ಬೇಕು, ಜನಗಳ ಹತ್ರನೇ ಸೇರ್ಬೇಕು ಅಂತಕ್ಕಂಥ ದೃಷ್ಟಿಯಿಂದ ನೇರವಾಗಿ ಜನಗಳನ್ನ ಭೇಟಿ ಮಾಡಬೇಕು. ಇಲ್ಲಿ ಯಾವುದೇ ಒಂದು ಮಧ್ಯವರ್ತಿಗಳ ಹಾವಳಿ ಇರಬಾರ್ದು, ಲಂಚದ ಆಮಿಷ ಇರಬಾರ್ದು ಅಂತಕ್ಕಂಥ ದೃಷ್ಟಿನಲ್ಲಿ ನೇರವಾಗಿ ನಿಮ್ಮ ಹತ್ರ ಬಂದಿದ್ದೇವೆ. ಇಲ್ಲಿ ನಿಮ್ಮ ವೈಯಕ್ತಿಕ ಸಮಸ್ಯೆಗಳು, ಗ್ರಾಮದ ಸಮಸ್ಯೆಗಳು ಮತ್ತೆ ಯಾವ್ದಾದ್ರು ಸಾರ್ವಜನಿಕ ಸಮಸ್ಯೆಗಳಿದ್ರೆ ಮುಕ್ತವಾಗಿ ಚರ್ಚೆ ಮಾಡಿ ಮುಕ್ತವಾಗಿ ಚರ್ಚೆ ಮಾಡಿ ಅದನ್ನ ಪರಿಹಾರವನ್ನ ಕಂಡುಹಿಡ್ಕೊಳ್ಳುವಂಥ ಕೆಲಸ ನಾವು ನೀವು ಸೇರಿ ಮಾಡೋಣ. ಎಲ್ಲ ಅಧಿಕಾರಿಗಳು ಕೂಡ ನಿಮ್ಮ ಸಂಘಟನೆ ಇರ್ತಾರೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇದ್ರ ಜೊತೆನಲ್ಲಿ ಇವತ್ತು ವಿದ್ಯಾರ್ಥಿಗಳು ಓದುವಂಥವ್ರು ಇಬ್ರು ಮಕ್ಕಳು ಬಂದಿದ್ರು. ಈಗ ನಾವು ಪಿ ಯು ಸಿಗೆ ಹೋಗ್ತಾ ಇದ್ದೀವಿ, ನಮಗೂ ಕೂಡ ಸಿ ಇ ಟಿ ಕೋಚಿಂಗ್ ಕೊಡಿಸಿ ಅಂತ. ಈಗಾಗಲೇ ನಾವು ಸುಮಾರು ಒಂದು ಹತ್ತು ವರ್ಷದಿಂದ ಉಚಿತವಾಗಿ ಸಿ ಇ ಟಿ ಮತ್ತು ನೀಟು ಕೋಚಿಂಗ್ ಅನ್ನ ಕೊಡಿಸ್ತಾ ಇದ್ದೇವೆ. ಅದರಲ್ಲಿ ಕಳೆದ ವರ್ಷ ಸುಮಾರು ಅರವತ್ತೆರಡು ಜನ ಮಕ್ಕಳು ಒಂದು ಸರ್ಕಾರಿ ಸೀಟನ್ನು ಪಡ್ಕೊಂಡ್ರು, ಗೌರ್ಮೆಂಟ್ ಸೀಟ್ ಪಡ್ಕೊಂಡು ಅವ್ರ ತಂದೆ ತಾಯಿಗೆ ಹೊರೆ ಆಗದಂಗೆ ಓದ್ತಾ ಇದ್ದಾರೆ. ಅದೇ ರೀತಿ ಈ ವರ್ಷ ಇನ್ನೂ ಕೂಡ ಜಾಸ್ತಿ ಜನ ಆಗ್ತಾರೆ. ಇನ್ನೂ ಪಟ್ಟಿ ಬಂದಿಲ್ಲ, ಯಾವ್ಯಾವ ಕಾಲೇಜಿಗೆ ಸೇರ್ತಾರೆ ಅದ್ರ ಮೇಲೆ ತೀರ್ಮಾನ ಮಾಡಬೇಕಾಗ್ತದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಅದಕ್ಕೆ ಸಿ ಇ ಟಿ ನೀಟ್ಗೆ ಈ ಸತಿ ಸೈನ್ಸ್ ತಗೊಂಡಿರೋ ಮಕ್ಕಳು ಯಾರೇ ಇದ್ರು ಕೂಡ ಅವ್ರಿಗೆ ಪ್ರಾರಂಭದಿಂದಲೇ ಕೋಚಿಂಗ್ ಕೊಡಿಸುವಂತ ಕೆಲಸ ಪ್ರತಿ ಭಾನುವಾರ ಮಾಡೋದಕ್ಕೆ ಈಗ ಮುಂದಾಗಿದ್ದಾವೆ. ಅದನ್ನ ಉಪಯೋಗಿಸ್ಕೊಳ್ಳಿ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನೀವೆಲ್ಲ ನೋಡಿದಿರ ಶೈಕ್ಷಣಿಕವಾಗಿ ತಾಲೂಕು ಹಿಂದುಳಿದಿದೆ ಅಂತಕ್ಕಂಥದ್ದು ಹೇಳ್ತಿದ್ರು. ನಮ್ಮ ಬಿ ಒ ಏನು ಕಾಂತರಾಜ್ ಅವ್ರು ಬಂದ್ಮೇಲೆ ಇವತ್ತು ನಮ್ಮ ತಾಲೂಕು ಎರಡು ಬ ಎರಡು ವರ್ಷದಿಂದ ಎಸ್ ಎಲ್ ಸಿನಲ್ಲಿ ಮೊದಲನೇ ಸ್ಥಾನದಲ್ಲಿದೆ ಜಿಲ್ಲೆನಲ್ಲೇ. ಮೊದಲನೇ ಎರಡು ಎರಡು ವರ್ಷದಿಂದ ಜಿಲ್ಲೆನಲ್ಲೇ ಮೊದಲನೇ ಸ್ಥಾನದಲ್ಲಿ ಇರ್ತಕ್ಕಂಥದ್ದು ಚಿಕ್ಕನಾಯಕನಹಳ್ಳಿ ತಾಲೂಕು. ಆದ್ರಿಂದ ಇವತ್ತು ನಾವೆಲ್ಲರೂ ಕೂಡ ಸರ್ಕಾರಿ ಶಾಲೆಗಳಿಗೆ ಹೆಚ್ಚಿನ ಒಂದು ಒತ್ತನ್ನು ಕೊಟ್ಟು ಎಲ್ಲ ಶಿಕ್ಷಕರು ಕೂಡ ಉತ್ತಮವಾಗಿದ್ದಾರೆ ಅಂತಕ್ಕಂಥದ್ದು ಕೂಡ ಇವತ್ತು ನಾವು ಶಿವರಾಜ್ ಅವ್ರನ್ನ ನೋಡಿದ್ವಿ. ಕೃಷಿ ಇಲಾಖೆಯಲ್ಲಿ ನೀವು ನೋಡ್ತಾ ಇದ್ದೀರಿ, ಹಿಂದೆ ನಿಮಗೆ ಎಲ್ಲ ಏನು ಸ್ಪ್ರಿಂಕ್ಲರ್ ಸೆಟ್ ಇವೆಲ್ಲ ಸುಮಾರು ಒಂದು ತಾಲೂಕಿಗೆ ನಾನೂರಿಂದ ಐನೂರು ಇಷ್ಟೇ ಬರ್ತಾ ಇದ್ದದ್ದು. ಇವತ್ತು ಸುಮಾರು ಆರರಿಂದ ಏಳು ಸಾವಿರ ಸ್ಪ್ರಿಂಕ್ಲರ್ ಸೆಟ್ಟು ಎಲ್ಲದನ್ನು ಕೂಡ ರೈತರು ಯಾರೇ ಕೇಳಿದ್ರು ಏನೇ ಸವಲತ್ತಿದ್ರು ಕೊಡ್ಲಿಕ್ಕೆ ನಾವು ಮುಂದೆ ಇದ್ದೇವೆ. ಈಗ ಮಳೆ ಬಂದ್ರೆ ಬಿತ್ತನೆ ಬೀಜ ಇರ್ಬೋದು, ರಾಸಾಯನಿಕ ಗೊಬ್ಬರ ಇದೆಲ್ಲದನ್ನು ಕೊಡ್ಲಿಕ್ಕೂ ಮುಂದಾಗ್ತವೆ. ಈಗ ಬಗರ್ಕುಂ ನಾವು ಯಾವ್ಯಾವ ಪೆಂಡಿಂಗ್ ಇದಾವೆ, ಈಗ ಗೌಡ್ರು ಹೇಳಿದ್ರು ಕೆಲವು ಪಟ್ಟಿ ಮಾಡಿಕೊಟ್ಟಿದ್ದಾರೆ, ಎಲ್ಲ ಎಲ್ಲವನ್ನು ಕೂಡ ಯಾರ್ದಿದೆ ಕಾನೂನು ರೀತಿನಲ್ಲಿ ಯಾವ ಸರ್ಕಾರ ಅನುಮತಿ ಕೊಟ್ಟಿದೆ, ಅದಕ್ಕೆ ಕೊಡುವಂತ ಕೆಲಸ ಶೀಘ್ರವಾಗಿ ಮಾಡ್ತೇವೆ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಮನೆಗಳದ್ದು ಅಷ್ಟೇ, ಮನೆಗಳು ಇವತ್ತು ಇಲ್ಲಿ ಸಾಕಷ್ಟು ಜನ ಮನೆಗಳಿಗೆ ಅರ್ಜಿ, ಇಲ್ಲಿ ಚಿಕ್ಕಣ್ಣಗೆರೆನಲ್ಲಿ ಸುಮಾರು ಅರ್ಜಿ ಬಂದಿರತಕ್ಕಂಥದ್ದೇ ಮನೆಗಳದ್ದು. ಮನೆಗಳಿಗೆ ಇವತ್ತು ನೀವು ಆದ್ಯತೆ ಮೇಲೆ ಎಲ್ರದ್ದು ಕೂಡ ಜಿ ಪಿ ಎಸ್ ಮಾಡಿಸಿ ಅವರಿಗೆ ಕೊಡುವಂಥ ಕೆಲಸ ಮಾಡ್ತೇವೆ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಇನ್ನೇನಾದರೂ ಕೂಡ ತಮ್ಮ ಅನಿಸಿಕೆಗಳಿದ್ರೆ ಮುಕ್ತವಾಗಿ ಹೇಳಿದೆ, ಆಗ್ಲೇ ಹೇಳಿದೆ, ಕೇಳಿಸ್ಕೊಳ್ಳಿಲ್ಲ ನೀನೆಲ್ಲಿದ್ದೆ.
ರೋಡ್ ಸಿ ಸಿ ರೋಡ್ ಅಲ್ಲಿ ಹಿಂದ್ಗಡೆ ಬಿಲ್ಡಿಂಗ್ ಮೇಲೆ
ಅದನ್ನ ಈಗ ರಸ್ತೆದು ಕೂಡ ಹೇಳಿದೆ ನನಗೆ, ಊರ್ಬಾಕ್ಲಿಂದ ಇವತ್ತು ಕೊಡುವಂಥ ಕೆಲಸ ಇವತ್ತು ಹೇಳ್ತಾ, ಮತ್ತೆ ಇವಾಗ ಈಗಾಗಲೇ ಒಂದು ಏನು ಎಣ್ಣೆಗೆರೆ ಗೇಟಲ್ಲಿ ಅಲ್ಲಿ ಮೀಡಿಯನ್ನು ಮತ್ತೆ ಇದು ಹಂಪ್ಸ್ ಹಾಕುವಂಥ ಕೆಲಸ ಆಗಬೇಕು ಅಂತಕ್ಕಂಥದ್ದು ಕೂಡ ಈಗಾಗಲೇ ಹೇಳಿದ್ದೀವಿ ನಾವು.
ಅಣ್ಣ, ಹಂಪು ರೋಡ್ ಮಾಡಿಸ್ಕೊಟ್ಟೆ ಹಂಪಾಕಿಲ್ಲ. ಈ ರೋಡ್
ಇಂಜಿನಿಯರ್ ಬೆಳಗ್ಗೆ ನ್ಯಾಷನಲ್ ಹೈವೇ ಇಂಜಿನಿಯರ್ಗೆ ಬೆಳಗ್ಗೆ ಫಸ್ಟ್ ಪ್ರಾರಂಭದಲ್ಲೇ ಬಂದ ತಕ್ಷಣನೇ ಮಾತಾಡಿದ್ದೇವೆ. ಖಂಡಿತ ಅದನ್ನು ಶೀಘ್ರವಾಗಿ ಹಾಕ್ಸ್ಕೊಡ್ತೀವಿ ಅಂತಕ್ಕಂಥದ್ದು ಕೂಡ ಹೇಳಿದ್ದಾರೆ. ಅದನ್ನು ಫಾಲೋ ಅಪ್ ಮಾಡಿ ಮಾಡಿಸೋಂಥ ಕೆಲಸ ಮಾಡ್ತೇವೆ. ಇನ್ನು ಎಣ್ಣೆಗೆರೆಗೆ ಏನೇನು ಆಗಬೇಕು ಅಂತಕ್ಕಂಥದ್ದು, ಮಕ್ಕಳಿಗೆ ವಿದ್ಯಾಭ್ಯಾಸ ಸಿಗೋಂಗೆ, ಅವ್ರಿಗೆ ಯಾವುದೇ ಕೂಡ ದುಶ್ಚಟಗಳಿಗೆ ಬಲಿಯಾಗದ ರೀತಿಯಲ್ಲಿ ನೋಡ್ಕೊಳ್ಳೋದು.
ಈ ರೋಡ್ ಈ ರೋಡ್ ಮಾಡ್ಕೊಟ್ಟು.
ಇವತ್ತು ಏನಾಗುತ್ತೆ, ಶಾಲೆಗಳಲ್ಲಿ ಸುಮಾರು ಒಂದು ಎಂಟು ಗಂಟೆ ಕಾಲ ಅಷ್ಟೇ ಇರ್ತಾರೆ ಮಕ್ಕಳು, ಮಿಕ್ಕ ಹದಿನಾರು ಗಂಟೆನೂ ಕೂಡ ಪೋಷಕರ ಜೊತೆನೇ ಇರೋದ್ರಿಂದ ಎಲ್ಲ ಪೋಷಕರು ಕೂಡ ಇದಕ್ಕೆ ಆ ಜೊತೆನಲ್ಲಿ ಅವ್ರಿಗೆ ಒಳ್ಳೆ ರೀತಿಯಲ್ಲಿ ಅವ್ರ ಜೊತೆ ನಡ್ಕೊಳ್ಳೋವಂಥದ್ದಾದ್ರೆ ಖಂಡಿತ ಮಕ್ಕಳು ಒಳ್ಳೆ ಭವಿಷ್ಯವನ್ನು ಒಂದು ಹೊಂದ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಈ ಒಂದು ಮನೆ ಬಾಗಿಲಿಗೆ ಮನೆ ಮಗ ಕಾರ್ಯಕ್ರಮ ಖಂಡಿತ ಇದು ನಿಮಗೋಸ್ಕರ, ನಿಮ್ಮ ಈ ಅಹವಾಲನ್ನ ಕೂತ್ಕೊಂಡು ನಿಮ್ಮ ಜೊತೆ ಏನೇ ಸಮಸ್ಯೆ ಇದ್ರೂ ಕೂತ್ಕೊಂಡು ಎಷ್ಟೋ ಥರ ಆಗಲಿ ಅದರ ನಿಮ್ಮ ಅರ್ಜಿಗಳನ್ನ ತಗೊಂಡು ಅದರ ಅರ್ಜಿಗಳ ಮುಖಾಂತರ ನಿಮಗೆ ಪರಿಹಾರವನ್ನು ಕಂಡುಹಿಡ್ಕೊಳ್ಳುವಂಥ ಕೆಲಸ ಮಾಡ್ತೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಇಲ್ಲಿ ಇಷ್ಟು ಎಲ್ಲ ತಮ್ಮೆಲ್ಲರ ಜೊತೆ ಕೆಲವು ಮಾತನ್ನ ಹಂಚ್ಕೊಳ್ಳಿಕ್ಕೆ, ತಮ್ಮ ಸಮಸ್ಯೆಗಳನ್ನ ಅರಿಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ಗ್ರಾಮ ಪಂಚಾಯತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸದಸ್ಯರುಗಳು ಮತ್ತೆ ಸಿಬ್ಬಂದಿ ವರ್ಗದವರು ಮತ್ತೆ ನಮ್ಮ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳು ಕೂಡ ಇವತ್ತು ನಿಮ್ಮ ಹತ್ರ ಬಂದು ನಿಮ್ದು ಅವ್ರ ಅವ್ರ ಸಮಸ್ಯೆ, ನೀವು ಯಾರಾದ್ರೂ ಕೂಡ ಅವ್ರ ಸಮಸ್ಯೆ ಹೇಳಿದ್ರೆ ಅದಕ್ಕೆ ಅವರೇ ಉತ್ತರ ಕೊಡುವಂಥದ್ದಾಗ್ತದೆ, ಅವರೇ ಅದನ್ನ ಪರಿಹಾರ ಯಾವಾಗ ಮಾಡ್ತೀವಿ ಅಂತದ್ದು ಹೇಳ್ತಾರೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಮನಸ್ಥಿತಿನ ತಯಾರು ಮಾಡ್ಕೊಂಡು ಬಂದಿರತಕ್ಕಂಥದ್ದು. ಆದ್ರಿಂದ ನೀವು ಅದನ್ನ ಉಪಯೋಗಿಸ್ಕೊಳ್ಳಿ. ಏನೇ ಇದ್ರೂ ಕೂಡ ನೇರವಾಗಿ ಬಂದು ನಿಮ್ಮ ಸಮಸ್ಯೆನ ಬಗೆಹರಿಸ್ಕೊಳ್ಳೋ ನಿಟ್ಟಿನಲ್ಲಿ ನಿಮ್ಮ ಅನಿಸಿಕೆ ಇರಲಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ತಮ್ಮ ಜೊತೆ ಕೆಲವು ಮಾತನ್ನ ಹಂಚ್ಕೊಳ್ಳಿಕ್ಕೆ ಮತ್ತೆ ನಿಮ್ಮೆಲ್ಲರ ಸಮಸ್ಯೆಗಳನ್ನ ಅರಿಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ಗ್ರಾಮಸ್ಥರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.